ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇವತ್ತು ನಾವು ಒಂದು ಹಳೆ ಕಾಲದ ರೆಸಿಪಿ ಮಾಡ್ತಾ ಇದ್ವಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಅದುವೇ ಹುರುಳಿ ಕಾಳಿನ ಕಟ್ಸಾರು ಮಾಡ್ತಾ ಇದ್ದೀವಿ. ಈಗ ಅದಕ್ಕೇನು ಬೇಕು ಅಂತ ನೋಡೋಣ. ನೋಡಿ, ಹುರುಳಿ ಕಾಳನ್ನು ನೆನೆಸ್ಕೊಂಡಿದ್ದೆ, ಇಕ್ಕೊಂಡಿದ್ದೆ, ರಾತ್ರಿನೇ ನೆನೆಸ್ಕೊಂಡಿದ್ದೆ. ಈಗ ಚೆನ್ನಾಗಿ ಕಟ್ ಬರುತ್ತೆ ರಾತ್ರಿನೇ ನೆನೆಸ್ಕೊಂಡು ಇಕ್ಕೊಂಡ್ರೆ. ಹಾಗೂ ಸಹ ಮಾಡ್ಕೋಬೋದು. ಒಲೆ ಮೇಲೆ ಕುಕ್ಕರ್ ಇಕ್ಕೊಂಡಿದ್ದೆ. ಕುಕ್ಕರ್ಗೆ ಈಗ ಹುರುಳಿ ಕಾಳನ್ನ ಹಾಕ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ಕೊಳ್ಳೋಣ. ಹುರುಳಿ ಕಾಳು ಮುಳುಗೋಷ್ಟು ನೀರಿದೆ ನೋಡಿ. ಈಗ ಅದಕ್ಕೆ ಕುಕ್ಕರ್ ಮುಚ್ಚಳ ಮುಚ್ಚೋಣ. ಹತ್ತರಿಂದ ಹನ್ನೆರಡು ಕೂಗು ಕೂಗಿಸ್ಕೋಬೇಕು. ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಎಣ್ಣೆ ಹಾಕೋದ್ರಿಂದ ಕಟ್ಟು ಚೆನ್ನಾಗಿ ಬರುತ್ತೆ. ಈಗ ಕುಕ್ಕರು ಹನ್ನೆರಡು ಕೂಗು ಬರಲಿ. ನೋಡಿ, ಹತ್ತು ಕೂಗು ಕೂಗಾಗಿದೆ. ಈಗ ಓಪನ್ ಮಾಡ್ಕೋತೀವಿ. ಮೇಲ್ಗಡೆ ತಕ್ಕೊಂಡಿದ್ದೆ, ಏರೆಲ್ಲ ಹೋಗಾಗಿದೆ ನೋಡಿ. ಕಾಳೆಲ್ಲ ಕೆಳಗಡೆ ಕುತ್ಕೊಂಡು ತೇಳ್ತಾ ಇದೆ. ಕ ಗಟ್ಟಿಗೆ ಕಟ್ಟು ಬಂದಿದೆ ನೋಡಿ. ಕೈಯಲ್ಲಿ ಒಂದು ಕೈಲಿ ಸಿಗದೆ ಈ ರೀತಿ ನೈಸ್ ಆಗುತ್ತೆ. ಅಷ್ಟು ಚೆನ್ನಾಗಿ ಮೃದುವಾಗಿ ಬಾಯ್ಲ್ ಮಾಡ್ಕೋಬೇಕು. ಈಗ ಕಾಳೆಲ್ಲ ಬಸ್ಕೊಳ್ಳೋಣ. ಈಗ ಕುಕ್ಕರ್ ಒಲೆ ಮೇಲೆ ಇಟ್ಕೊಂಡಿದ್ದೆ ಒಗ್ಗರಣೆಗೆ. ಈಗ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ ಮೊದಲಿಗೆ. ಈಗ ಸಾಸಿವೆ ಹಾಕ್ಕೊಳ್ಳೋಣ. ಈಗ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀವಿ ಒಗ್ಗರಣೆಗೆ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ ಕಾಳಿಗೆ ಒಗ್ಗರಣೆಗೆ. ಈಗ ಕರ್ಬೇವಿನ ಸೊಪ್ಪು, ಈಗ ಈರುಳ್ಳಿ ಹಾಕ್ಕೊಳ್ಳೋಣ ಸಣ್ಣಗೆ ಹೆಚ್ಕೊಂಡಿರೋಂಥದ್ದು. ಈಗ ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಈಗ ಧನಿಯಾ ಪೌಡ್ರ್ ಹಾಕ್ಕೊಳ್ಳೋಣ, ಕೊಬ್ಬರಿ ತುರಿ, ಪುಡಿ ಉಪ್ಪು ಸ್ವಲ್ಪ ಹಾಕ್ಕೊಳ್ಳೋಣ ಈಗ ಒಗ್ಗರಣೆಗೆ ಮಾತ್ರ. ಧನಿಯಾ ಪುಡಿ ಹಾಕಿದ್ರೆ ಒಂದು ಒಳ್ಳೆ ಟೇಸ್ಟ್ ಪರಿಮಳ ಬರುತ್ತೆ. ಈಗ ಕಾಳು ಹಾಕ್ಕೊಳ್ಳೋಣ. ರುಬ್ಬಕ್ಕೊಂದು ಸ್ವಲ್ಪ ಇದರಲ್ಲೇ ಉಳಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಹುರುಳಿಕಾಳಿನ ಪಲ್ಯ ರೆಡಿಯಾಗಿದೆ. ಈಗ ಅದನ್ನು ಕಟ್ ಸಾರು ಮಾಡೋಣ. ಈಗ ಮಿಕ್ಸಿ ಜಾರ್ಗೆ ಕೊಬ್ಬರಿ ತುರಿ ಹಾಕ್ಕೊಳ್ಳೋಣ, ಬೆಳ್ಳುಳ್ಳಿ ಹಾಗೂ ಕರ್ಬೇವಿನ ಸೊಪ್ಪು, ಈರುಳ್ಳಿ,
ಕೊತ್ತಂಬರಿ.
ಹುರುಳಿಕಾಳು. ಈಗ ಹುಣಸೆಹಣ್ಣು ಹಾಕ್ಕೊಳ್ಳೋಣ, ಕೊತ್ತಂಬರಿ ಸೊಪ್ಪು. ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ರುಬ್ಕೊಂಡಿದೆ. ಈಗ ಅದಕ್ಕೆ ಹುಳಿ ಪುಡಿ ಸೇರಿಸ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ ಅದಕ್ಕೆ. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಎಷ್ಟು ಗಟ್ಟಿಗೆ ಬಂದಿದೆ ಕಟ್ಸಾರು. ಈಗ ಒಲೆ ಮೇಲೆ ಒಂದು ತಪ್ಪಲೆ ಇಟ್ಕೊಂಡಿದ್ದೆ. ಈಗ ಅದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಈಗ ಸಾಸಿವೆ ಹಾಕ್ಕೊಳ್ಳೋಣ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ರುಬ್ಕೊಂಡಿರೋಂಥ ಮಸಾಲ ಸೇರಿಸ್ಕೊಳ್ಳೋಣ ಮೊದಲಿಗೆ. ಈಗ ಹುರುಳಿ ಕಾ ಕಾಳಿನ ಕಟ್ಸಾರು ಸೇರಿಸ್ಕೊಳ್ಳೋಣ. ನೋಡಿ, ತಳದಲ್ಲಿ ಎಷ್ಟು ಗಟ್ಟಿಗೆ ಬಂದಿದೆ. ಈಗ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ಳೋಣ. ನೋಡ್ಕೊಂಡು ಹಾಕ್ಕೋಬೇಕು, ಆಗಲೇ ಉಪ್ಪು ಹಾಕಿರ್ತೀವಲ್ಲ. ಈಗ ಚ ಒಂದ್ಸಲ ಚ ಕೈ ಆಡಿಸ್ಕೊಳ್ಳೋಣ, ಚೆನ್ನಾಗಿ ಬಾಯ್ಲ್ ಆಗಲಿ. ಈಗ ತಟ್ಟೆ ಮುಚ್ಚೋಣ. ನೋಡಿ, ಹುರುಳಿ ಕಾಳಿನ ಕಟ್ಸಾರು ಚೆನ್ನಾಗಿ ಮಳ್ತಾ ಇದೆ. ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ. ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಒಂದ್ಸಲ ಚೋಟ ಆಡಿಸ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಗಟ್ಟಿಗೆ ಬಂದಿದೆ. ಈಗ ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ಸರ್ವಿಂಗ್ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಬಿಸಿ ಬಿಸಿ ಅನ್ನಕ್ಕೆ ಹುರುಳಿ ಕಾಳಿನ ಕಟ್ಸಾರು ರೆಡಿಯಾಗಿದೆ. ಇದು ಮುದ್ದೆಗೂ ಕೂಡ ಸೂಪರ್ ಆಗಿರ್ತದೆ.
ಅನ್ನದ ಜೊತೆಗೆ ಹುರುಳಿಕಾಳಿನ ಪಲ್ಯ ಕೂಡ ರೆಡಿಯಾಗಿದೆ. ಇದು ನಮ್ಮ ದೇಹಕ್ಕೆ ಶಕ್ತಿ ಕೊಡುತ್ತದೆ. ಈ ಕಟ್ನೀರ ಕಟ್ಟನ್ನ ಕುಡಿಯೋದ್ರಿಂದ ಕೂಡ ನಮ್ಮ ದೇಹಕ್ಕೆ ಶಕ್ತಿ, ನರಕ್ಕೆಲ್ಲ ಶಕ್ತಿ ಬರುತ್ತೆ. ವೀಕ್ ಆಗಿರ್ತಾರಲ್ಲ, ನರ ಎಲ್ಲ ನಡ್ಗೋದು ಎಲ್ಲ ಆಗಿದ್ರೆ ಈ ಕಟ್ಟು ಕುಡಿದ್ರೆ, ಕಾಳು ತಿಂದರೆ ಬಲ ಬರುತ್ತೆ, ನರಕ್ಕೆಲ್ಲ ಸ್ಟ್ರೆಂತ್ ಬರುತ್ತೆ. ಸೊ ನೀವು ಮನೆ ಟ್ರೈ ಮಾಡಿ ನೋಡಿ ಈ ರೀತಿ ಹುರುಳಿಕಾಳಿನ ಕಟ್ಸಾರು ತುಂಬ ಚೆನ್ನಾಗಿರ್ತದೆ. ಇದು ಒಂದು ಹಳೆ ಕಾಲದ ಟ್ರೆಡಿಷನ್ ರೆಸಿಪಿ ಆಗಿದೆ, ತುಂಬ ಚೆನ್ನಾಗಿರುತ್ತದೆ, ಎಲ್ಲರಿಗೂ ಇಷ್ಟ ಆಗುತ್ತದೆ. ಒಮ್ಮೆ ಮಾಡಿದರೆ ಮತ್ತೆ ಮತ್ತೆ ಮಾಡಿ ತಿನ್ನಬೇಕು ಅನಿಸುತ್ತದೆ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. Thank you for watching.